ಅಸಂಘಟಿತ ಕಾರ್ಮಿಕ ಘಟಕ ಇದರ ಈ ಒಂದು ಸುಂದರ ಸಮಾರಂಭ, ಅದೇ ರೀತಿ ಸನ್ಮಾನ ಕಾರ್ಯಕ್ರಮ. ಈ ಒಂದು ವೇದಿಕೆಯಲ್ಲಿ ಆಸೀನರಾದಂಥ ನಮ್ಮ ಮಂಗಳೂರು ಮಹಾನಗರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಳ್ಳಾಲ್ರವರೇ, ಅದೇ ರಾಜ್ಯ ಕಾರ್ಯದರ್ಶಿಗಳಾದ ಮಂಜುಳಾ ನಾಯಕ್ರವರೇ, ನಮ್ಮ ಬ್ಲಾಕ್ನ ಮಹಿಳಾ ಕಾರ್ಯದರ್ಶಿ ಚಂದ್ರಿಕಾ ರೈ ಅವರೇ, ಇಂಟಕಿನ ಅಧ್ಯಕ್ಷ ಅಂತ ಪ್ರಭಾವತಿ ಆರ್ ಶೆಟ್ಟಿ ಅವರೇ, ನಮ್ಮ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಮೊಹಮ್ಮದ್ ಮೋನೂರ್ ಅವರೇ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರಾದಂಥ NS ಕರೀಮ್ರವರೇ, ಅದೇ ರೀತಿ ಅಧಿಕಾರಿ ವರ್ಗದವರೇ, ಅದೇ ರೀತಿ ಈ ಒಂದು ಸಂಘಟನೆಯನ್ನು ಮಾಡಿದಂಥ ಇಸ್ಮಾಯಿಲ್ರವರೇ, ಅದೇ ರೀತಿ ಸೇರಿದಂಥ ಎಲ್ಲ ಈ ಭಾಗದ ಕಾರ್ಮಿಕ ಬಂಧುಗಳೇ, ಈ ಕಾರ್ಯಕ್ರಮವನ್ನು ಭಾಳಷ್ಟು ಒಂದು ಒಳ್ಳೆಯ ಕಾರ್ಯಕ್ರಮ. ಎಲ್ಲ ಕಾರ್ಯಕ್ರಮ ಕೂಡ, ಎಲ್ಲ ಸೇವೆಗಳು ಕೂಡ ಜನರಿಗೋಸ್ಕರವಾಗಿ ಇರುವಂಥದ್ದು. ಇದು ಕೂಡ ಮುಖ್ಯವಾಗಿ ಜನರಿಗೆ ಅಗತ್ಯವಾದಂಥ ಕಾರ್ಯಕ್ರಮ. ಯಾಕಂತ ಹೇಳಿದರೆ ಕೂಲಿಗೆ ಹೋಗುವ, ಕೂಲಿ ಕೆಲಸ ಮಾಡುವವರು, ಅಸಂಘಟಿತ ಕಾರ್ಮಿಕರು, ಏನೋ ಒಂದು ಅವರಿಗೆ ಭತ್ಯೆ ಅಥವಾ PF ಅಥವಾ ಯಾವುದೇ ರೀತಿ ಇಲ್ಲದಂಥ ಸಂದರ್ಭದಲ್ಲಿ ಸರ್ಕಾರ ಈ ಒಂದು ಯೋಜನೆಯನ್ನು ಕೊಟ್ಟಿದೆ. ಇದರಿಂದ ಭಾಳಷ್ಟು ಆರೋಗ್ಯ ದೃಷ್ಟಿಯಿಂದ ಅದು ಬೇರೆ ಬೇರೆ ಈಗ ಅಧಿಕಾರಿಗಳದರ ಬಗ್ಗೆ ಫುಲ್ಲು ಮಾಹಿತಿಯನ್ನು ನಿಮಗೆ ಕೊಟ್ಟಿದೆ. 101 ವಿಷಯಗಳಲ್ಲಿ ಇದೆ ಅಂತ ಹೇಳಿದ್ರು. ಅದರ ಕಾರ್ಡನ್ನು ಮಾಡುವುದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಇದನ್ನು ಬಹಳಷ್ಟು ಜನ ಪ್ರಚಾರ ಮಾಡಿ ನಮ್ಮ ಇಂತಹ ಸಮಾಜ ಸೇವಕರು ಇದ್ದರ ಕಾರಣ, ಇಸ್ಮಾಯಿಲ್ ರವರಿದ್ದ ಕಾರಣ ಅನೇಕ ಜನರಿಗೆ, ಅದೇ ರೀತಿ ಮತ್ತೊಬ್ಬರು ಕೂಡ ಅಲ್ಲಿ ಮಂಜುನಾಥಲ್ಲಿದ್ದಾರೆ, ಅವರು ಕೂಡ ಅನೇಕ ಜನರಿಗೆ ಕೂಡ ಇಂಥ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಮಾಡಿದ ಪ್ರಯೋಜನವಾಗಿ ಅವರಿಗೆ ಅನೇಕ ವ್ಯವಸ್ಥೆಗಳು ಸಿಗ್ತದೆ. ಕಾರ್ಮಿಕ ಇಲಾಖೆಯಿಂದ ಕೂಡ ಸಿಗ್ತದೆ, ಕಿಟ್ ಸಿಗ್ತದೆ, ಅದೇ ಬೇರೆ ಬೇರೆ ಸಿಗ್ತದೆ. ಮದುವೆ ಆಗುವ ಹೆಣ್ಮಕ್ಕಳಿದ್ದರೆ ಅವರಿಗೆ ಕೂಡ ವ್ಯವಸ್ಥೆ ಸಿಗ್ತದೆ, ಶಾಲೆ ಹೋಗುವ ಮಕ್ಕಳಿದ್ದರೆ ಅವರಿಗೆ ಕೂಡ ಸೌಲಭ್ಯ ಸಿಗ್ತದೆ. ಅನೇಕ ಸೌಲಭ್ಯಗಳು ಸರ್ಕಾರದಿಂದ ಸಿಗ್ತದೆ. ಆದರೆ ಮಾಹಿತಿ ಮಾತ್ರ ಕೊರತೆ ಇದೆ. ಈ ಮಾಹಿತಿ ಕೊರತೆಯಿಂದಾಗಿ ಭಾರಿ ಕಷ್ಟ. ಈ ಮಾಹಿತಿ ಯಾರಿಗೂ ಕೂಡ ಬೇಡ. ಯಾಕಂತೇಳಿದ್ರೆ ಇಂಥ ಕಾರ್ಯಕ್ರಮ ಮಾಡುವಾಗ ಜನರು ಯಾರು ಬರ್ತಾ ಇಲ್ಲ. ಬೇರೆ ಅಂತ ಆದರೆ ಒಂದು ಡೊಂಬರಾಟ ಅಥವಾ ಬೇರೆ ಡ್ಯಾನ್ಸ್ ಕ್ಲಬ್ ಅದ ಇದೆ, ಬೇರೆ ಏನಿದ್ದರೆ ಅದಕ್ಕೆಲ್ಲ ಜನ ಸೇರಿಸ್ತಾರೆ. ಇಂಥ ಕಾರ್ಯಕ್ರಮ ಬಂದು ಜನರು ತಿಳ್ಕೊಂಡು ಅದನ್ನು ಮಾಡಿಸಿದರೆ ಸಹ ಜನರಿಗೆ ಪ್ರಯೋಜನ ಆಗ್ತದೆ. ಇಲ್ಲದಿದ್ದರೆ ಒಂದು ಮನೆಯವರು ಒಂದು ಬೇರೆ ನಮ್ಮ ಪಕ್ಕದ ಮನೆಯವರು ಸಿಕ್ಕಿದಾಗ ನಮಗೆ ಮತ್ಸರ ಆಗೋದು, ಅವರಿಗೆ ಸಿಕ್ಕಿತು ಅಂತೇಳಿ. ಇದಕ್ಕೆ ಬೇಕಾಗಿ ಮಾಡುವಂಥ ಕೆಲಸ ನಿಮ್ಮದು ಆಗಬೇಕು, ಇದಕ್ಕೆ ಪ್ರಚಾರ ಮಾಡಬೇಕು, ಇದನ್ನು ಜನರಿಗೆ ತಿಳಿಸಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಇದಕ್ಕೆ ಅಸಂಘಟಿತ ಕಾರ್ಮಿಕ ಘಟಕ ಅಂತೇಳಿ ಮಾಡಿ ಜಿಲ್ಲಾಧ್ಯಕ್ಷದ ಅಬ್ಬಾಸ್ ಅಲಿಯನ್ನು ಮಾಡಿದ್ದೇವೆ. ಅದೇ ರೀತಿ ನಮ್ಮ ಉಳ್ಳಾಲದಲ್ಲಿ ಬ್ಲಾಕ್ನಲ್ಲಿ ಅಶ್ರಫ್ ಅಂತೇಳಿ ಮಾಡಿದ್ದೇವೆ. ಇವರು ರಾಜ್ಯದ ಸಂಘಟನಾ ಕಾರ್ಯದರ್ಶಿಯಾಗಿದ್ದಾರೆ. ಆದ್ದರಿಂದ ಎಲ್ಲ ಕೂಡ ಪೋಸ್ಟ್ ಇದೆ. ಆದ್ದರಿಂದ ಪಕ್ಷ ಕೂಡ ಅದಕ್ಕೆ ಬೆಂಬಲ ಕೊಡ್ತಾ ಇದೆ. ಆದ್ದರಿಂದ ಎಲ್ಲರೂ ಕೂಡ ಇದರ ಪ್ರಯೋಜನ ಪಡೆಯಬೇಕು. ಅದಲ್ಲದೆ ನಮ್ಮ UT Khader ಕೂಡ ಇದಕ್ಕೆ ಬರಬೇಕಿತ್ತು, ಆದರೆ ಅವರಿಗೆ ಅವರು ಅಮೆರಿಕದಲ್ಲಿದ್ದ ಕಾರಣ ಬರಲಿಕ್ಕೆ ಆಗಲಿಲ್ಲ. ನಮ್ಮ ಇಫ್ತಿಕಾರನ್ನು ಕಳಿಸಿ ನಿಮಗೆ ಸನ್ಮಾನವನ್ನು ಕೂಡ ಮಾಡಿಸಿದರು. UT Khader ಕೂಡ ಆಗಿ ಅವರ ಮೊನ್ನೆ ಜನ್ಮದಿನಾಚರಣೆಯನ್ನು ಕೂಡ ನಮ್ಮ deralakatte ಯಲ್ಲಿ ಭಾಳ ವಿಶೇಷ ರೀತಿಯಲ್ಲಿ ಅವರು ನಾವು ಮಾಡಿದ್ದೇವೆ. ಭಾಳ ಸಂತೋಷವಾಗಿದೆ.
ಅದಲ್ಲದೆ ಅನೇಕ ಯೋಜನೆಗಳನ್ನು ಕೂಡ ಅವರು ಮಾಡಿದ್ದಾರೆ. ಇದು ಉಳ್ಳಾಲ ತಾಲೂಕನ್ನು ಯಾರೂ ಕೂಡ ಕೂಗಲಿಲ್ಲ, ಯಾರು ಕೂಡ ಹೇಳಿಲ್ಲ, ಸ್ಟ್ರೈಕ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಆದರೂ ಕೂಡ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಕಾರಲ್ಲಿ ಹೋಗುವಾಗ ಫೋನ್ ಮಾಡಿ ನಮ್ಮ ಉಳ್ಳಾಲ ತಾಲೂಕು ಒಂದನ್ನು ಮಾಡಿದ್ದಾರೆ. ನಮಗೆಲ್ಲರಿಗೂ ಕೂಡ ಹೆಮ್ಮೆ. ಈ ಉಳ್ಳಾಲ ತಾಲೂಕು ಆದ ನಂತರ BJPಯವರು ನಮಗೆ ತಮಾಷೆ ಮಾಡ್ತಾಯಿದ್ರು, ನಿಮ್ಮಲ್ಲಿ ಒಂದು ಅಗ್ನಿಶಾಮಕ ದಳ ಮಾಡದ ಒಬ್ಬ ಶಾಸಕ, ಅಗ್ನಿಶಾಮಕ ದಳ ಮಾಡದ ಶಾಸಕ ಅಂತ ಹೇಳ್ಕೊಂಡು ಅಲ್ಲಿ ಅಗ್ನಿಶಾಮಕ ಠಾಣೆಯನ್ನು ಕೂಡ ಇವತ್ತು ಕಮಲಪದವಲ್ಲಿ ಮಾಡಿದ್ದಾರೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಮೊನ್ನೆ ಅದರ ಶಂಕುಸ್ಥಾಪನೆ ಆಗಿದೆ, ಕೆಲಸ ಕೂಡ ಆಗ್ತಾಯಿದೆ. ಅದರ ನಂತರ ಜಿಲ್ಲೆಗೆ ಒಂದು ನಮ್ಮ RTO ಟ್ರ್ಯಾಕನ್ನು ಕೂಡ ನಮ್ಮ ಕಮಲಪದವನಲ್ಲಿ ಮಾಡಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿದೆ ವಿಷಯ. ಅದೇ ರೀತಿ ಇವತ್ತು ಭಾಳಷ್ಟು ಪ್ರತಿಭಟನೆಗಳು ಕೂಡ ಮಾಡ್ತಾ ಇದ್ದಾರೆ. ಕೋಟೆಕಾರಿಂದ deralakatte ಗೆ ಹೋಗುವಂಥ ರಸ್ತೆ ಸರಿ ಇಲ್ಲ, ಗುಂಡಿದೆ, ಹಾಗಿದೆ ಹೀಗಿದೆ ಅಂತ ಹೇಳಿಗಳು. ಅದಕ್ಕೆ ಕೂಡ 10 ಕೋಟಿ ರೂಪಾಯಿ ಅನುದಾನವನ್ನು ಮೊನ್ನೆ ತಾನೇ ಶಾಸಕರು ಇಟ್ಟಿದ್ದಾರೆ. ಪ್ಯಾಚ್ ಬಂದ್ ಮಾಡಿ ಪುನಃ ಡಾಮರ್ ಹಾಕಲಿಕ್ಕೆ 10 ಕೋಟಿ, ಈ ಭಾಗದ ರಸ್ತೆಗಳಿಗೆ ಕೂಡ 10 ಕೋಟಿ ಹಣವನ್ನು ಮಂಜೂರುಗೊಳಿಸಿದ್ದಾರೆ. ಅನೇಕ ಯೋಜನೆಗಳು ಕೂಡ ಇಟ್ಟಿದೆ. ಸೇತುವೆ, ಉಳ್ಳಾಲದಲ್ಲಿ ಸೇತುವೆಯನ್ನು ಕೂಡ ಮಾಡಿದ್ದಾರೆ, ಬೋಳಾರದಿಂದ ಕೋಡಿಗೆ, ಅದೇ ತುಂಬೆಯಿಂದ ಸಜಿಪನಡುಗೆ ಕೂಡ ಸೇತುವೆಯನ್ನು ಮಾಡಿದ್ದಾರೆ, ಸೇತುವೆಗೆ ಕೂಡ ಹಣ ಮಂಜೂರು ಮಾಡಿದ್ದಾರೆ. ಅನೇಕ ಅರೆಕಳದಲ್ಲಿ ದೊಡ್ಡ ಮಟ್ಟದ ಡ್ಯಾಮನ್ನು ಮಾಡಿ ಇವತ್ತು ಮಾಡಿದ್ದಾರೆ. ಈ ಮಂಗಳೂರು ಮಹಾನಗರ ಪಾಲಿಕೆಯವರು ಯಾವ ರೀತಿ ನೀರನ್ನು ಕುಡಿತಾರೋ ಅದೇ ರೀತಿ ನಮ್ಮ ಇಡೀ ಮಂಗಳೂರು ವಿಧಾನಸಭಾ ಕ್ಷೇತ್ರ ಜನರು 24 ಗಂಟೆ ನೀರು ಕುಡಿಬೇಕಂತ ಹೇಳಿಕೊಂಡು ಬಹುಗ್ರಾಮ ಯೋಜನೆಯನ್ನು ಮಾಡಿ ಇವತ್ತು ಪ್ರತಿ ಊರಲ್ಲಿ ಕೂಡ ಪ್ರತಿ ಗ್ರಾಮದಲ್ಲಿ ಕೂಡ ಕೆಲಸ ಆಗ್ತಾಯಿದೆ. ಇನ್ನು ಒಂದು ವರ್ಷ ಕಳೆದ ನಂತರ ಮನೆ ಮನೆಗೆ ಮೀಟರ್ ಅಳವಡಿಸಿ ನೀರು ಕುಡಿಯುವಂಥ ವ್ಯವಸ್ಥೆ ಆಗ್ತಾಯಿದೆ. ಅದು ಕೂಡ ದೊಡ್ಡ ಭಾಗ್ಯ ಅಂತ ಹೇಳಬೇಕು. ಅನೇಕ ಯೋಜನೆಗಳನ್ನು ಕೂಡ ನಮ್ಮ ದೊಡ್ಡ ದೊಡ್ಡ ಯೋಜನೆಗಳನ್ನು ತಂದಿದ್ದಾರೆ. ಅದರಲ್ಲಿ ಅನೇಕ ನಮ್ಮ ಮುಖ್ಯಮಂತ್ರಿಯವರು ಮೊನ್ನೆ 65 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಇವು ಈಗಾಗಲೇ ಗ್ರಾಮ ಗ್ರಾಮಗಳಿಗೆ ಕೂಡ 1.5 ಕೋಟಿ ರೂಪಾಯಿ ಅನುದಾನವಿಟ್ಟು ಕೆಲಸ ಕಾರ್ಯಗಳು ಮಳೆಯಿಂದಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ. ಕೆಲಸ ಮಾಡುವಾಗ ಒಮ್ಮೆಲೆಗೆ ಪ್ರಾರಂಭ ಆಗುವಾಗ ಇಡೀ ಗ್ರಾಮಕ್ಕೂ ಕೂಡ ಅಭಿವೃದ್ಧಿ ಆಗ್ತದೆ. ಆದ್ದರಿಂದ UT Khader ಅವರು ಕೂಡ ಒಳ್ಳೆ ರೀತಿಯ ಕೆಲಸ ಕಾರ್ಯ ಮಾಡಿದ್ದಾರೆ. ಅದಲ್ಲದೆ ಅವರು ಡಾಕ್ಟ್ರೇಟ್ ಸಿಕ್ಕಿದ ಕಾರಣ ಬ್ಯಾಂಗ್ಳೂರು ವಿಶ್ವವಿದ್ಯಾಲಯ ಅವರಿಗೆ ಡಾಕ್ಟ್ರೇಟ್ ಸಿಕ್ಕಿದೆ. ಆ ಸಿಕ್ಕಿದಂಥ ಅವರು ಸಿಕ್ಕಿದ ಮೊನ್ನೆ ಅದರ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಟೌನ್ ಹಾಲಲ್ಲಿ ಮಾಡಲಿಕ್ಕಿದೆ. ಅವರು ಯಾವುದಂತೇಳಿ ನಾವು ತಿಳಿಸ್ತೇವೆ. ಆ ಕಾರ್ಯಕ್ರಮಕ್ಕೆ ಕೂಡ ನೀವೆಲ್ಲರೂ ಕೂಡ ಬರಬೇಕಾಗ್ತದೆ. ಅದರ ನಂತರ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ಬ್ಲಾಕ್ ಮತ್ತು ಮುಡಿಪು ಬ್ಲಾಕ್ನವರು ಸೇರಿಕೊಂಡು ನವೆಂಬರ್ 1ನೇ ತಾರೀಕಿಗೆ ಮಹಿಳಾ ಸಮಾವೇಶವನ್ನು ಗಟ್ಟಿ ಸಮಾಜ ಹಾಲಲ್ಲಿ ನಾವು ನಡೆಸಲಿಕ್ಕಿದ್ದೇವೆ. ಮಧ್ಯಾಹ್ನ 12 ಗಂಟೆಗೆ, 12:30, 12:30 ಗಂಟೆಗೆ ನೀವೆಲ್ಲರೂ ಕೂಡ ಗಟ್ಟಿ ಸಮಾಜ ಹಾಲ್ ಬರಬೇಕು. ಅಲ್ಲಿ ಊಟದ ವ್ಯವಸ್ಥೆ ನಮ್ಮ ಕನಚೂರು ಮೋನಾಕರವರ ಮೂಲಕ ಆ ಊಟದ ವ್ಯವಸ್ಥೆಯನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅದ ನಂತರ ಸಂಜೆ ತನಕ ಅಲ್ಲಿ ಕಾರ್ಯಕ್ರಮ ಆಗಿ 6 ಗಂಟೆಗೆ ಮುಗಿಯುತ್ತದೆ. ಆದ್ದರಿಂದ ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮ ಬರಬೇಕು. ನಮ್ಮ ಮಹಿಳೆಯರ ಶಕ್ತಿಯನ್ನು ತೋರಿಸಬೇಕು. ಮಹಿಳಾ ಸಮಾವೇಶ ಮಾಡುವ ಉದ್ದೇಶ ಅಂತ ಹೇಳಿದರೆ ಅನೇಕ ಯೋಜನೆಗಳನ್ನು ನಾವು ಮಹಿಳೆಯರಿಗೆ ಇಟ್ಟಿದ್ದೇವೆ. ಭಾಗ್ಯಲಕ್ಷ್ಮಿ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಅಥವಾ ಭಾಗ್ಯ ಜ್ಯೋತಿ ಆಗಲಿ, ಶಕ್ತಿ ಆಗಲಿ, ಎಲ್ಲ ಮಹಿಳೆಯರಿಗೆ ಕೊಡುವಂಥ ಯೋಜನೆ. ಅದಕ್ಕಾಗಿ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಒಂದು ಮಹಿಳಾ ಸಮಾವೇಶವನ್ನು ನಡೆಸಿ ನಮ್ಮಲ್ಲಿ ಕೂಡ ಮಹಿಳೆಯರ ಶಕ್ತಿ ಇದೆ ಅಂತೇಳಿ ತೋರಿಸಲಿಕ್ಕೆ ನಾವೆಲ್ಲ ತಯಾರಿ ಅಂತ ಹೇಳ್ಕೊಂಡು ಈ ಕಾರ್ಯಕ್ರಮ ಸಂಯೋಜನೆ ಮಾಡಿದಂಥ ಇಸ್ಮಾಯಿಲ್ ಅವರಿಗೆ ಭಾಳಷ್ಟು ಖುಷಿ. ಯಾಕಂತ ಹೇಳಿದ್ರೆ ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ಆದರೆ ಇದು ಕೂಡ ಒಂದು ಮಾಡಿದ್ದಾರೆ. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಭಿನಂದಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.